ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಬ್ರು ದಿನ ಆಫೀಸಿಂದ ಬರುವಾಗ ಸಾಯಂಕಾಲ ಆ ದಾರಿನಲ್ಲಿ ತುಂಬಾ ಸಣ್ಣ ಸಣ್ಣ ನಾಯಿ ಮರಿಗಳು. ಇವ್ರೇನ್ ಮಾಡ್ತಾರೆ, ದಿನಾ ಬಿಸ್ಕೆಟ್ ತಗೊಂಡು ಆ ನಾಯಿ ಮರಿಗಳಿಗೆ ಬಿಸ್ಕೆಟ್ ಹಾಕೋದು. ಸರಿ, ಆ ನಾಯಿ ಮರಿಗಳನ್ನು ಪಾಪ ಇವ್ರು ಬರೋದೇ ಕಾಯ್ಕೊಂಡಿರುತ್ತೆ ಯಾವಾಗ್ಲೂ. ಬರ್ತಾ ಇದ್ದಂಗೆ ಎಲ್ಲ ಬಾಲ ಅಲ್ಲಾಡ್ಸ್ಕೊಂಡು ಹೋಗಿ ಮುತ್ಕೊಳ್ಳುತ್ತೆ. ಇವರು ಒಂದೆರಡು ಬಿಸ್ಕೆಟ್ ತಗೊಂಡು ಆ ನಾಯಿಗಳಿಗೆ ಹಾಕ್ತಾರೆ, ಮರಿಗಳಿಗೆ. ಒಂದಿನ ಪಾಪ ಇವ್ರದ್ದು ಲೇಟ್ ಆಗಿರುತ್ತೆ, ಆಫೀಸಿಂದ ಬರ್ತಾ ಇರ್ತಾರೆ. ಆದ್ರೆ ಈ ನಾಯಿ ಮರಿಗಳು ಇವ್ರಿಗೆ ಕಾಯ್ಕೊಂಡು ಬೀದಿಲಿ ಕಾಯ್ತಲೇ ಇರುತ್ತೆ. ಇವ್ರು ಅದನ್ನ ನೋಡ್ತಾರೆ. ನೋಡ್ತಾ ಇದ್ದಂಗೆ ಅಯ್ಯೋ ಅಯ್ಯೋ ಇವತ್ತು ಪಾಪ ಇಷ್ಟೊಂದು ಕಾಯ್ತಾ ಇದೆಯಲ್ಲ, ನನ್ ಬಿಸ್ಕೆಟು ಇಲ್ವಲ್ಲ ನನ್ನ ಹತ್ರ ಅಂತ ಅಲ್ಲಿ ಅಂಗಡಿಗೆ ಹೋಗ್ತಾರೆ. ನೋಡ್ತಾರೆ, ಅಂಗಡಿಗಳೆಲ್ಲ ಕ್ಲೋಸ್ ಆಗ್ಬಿಟ್ಟಿರುತ್ತೆ. ಸರಿ, ಇವ್ರ ಹತ್ರ ಬಿಸ್ಕೆಟ್ ಇಲ್ಲ. ಆದ್ರೆ ಈ ಮರಿಗಳು ಪಾಪ ಇವ್ರು ಬಿಸ್ಕೆಟ್ ಹಾಕ್ತಾರೆ ಅಂತ ಇವ್ರು ಹಿಂದಿಂದೆ ಬರಕ್ ಶುರು ಆಗುತ್ತೆ. ಇವ್ರಿಗೂ ಮನ್ಸಿಗೆ ತುಂಬಾ ಬೇಜಾರು, ಏನ್ ಮಾಡೋದು. ಸರಿ, ನಾಯಿ ಮರಿಗಳೆಲ್ಲ ಹಿಂದೆ ಬರ್ತಾ ಇರತ್ತೆ, ಇವ್ರು ಬೇಜಾರ್ ಮಾಡ್ಕೊಂಡು ನಡ್ಕೊಂಡ್ ಬರ್ತಾರೆ ಮನೆಗೆ. ಮನೆಗ್ ಬಂದ್ಮೇಲೆ ಬಾಗಿಲು ಹಾಕಿ ಕಿಟಕಿಯಿಂದ ನೋಡ್ತಾರೆ, ಇನ್ನೂ ಮರಿಗಳೆಲ್ಲ ಕಾಯ್ತಲೇ ಇದೆ. ಇವ್ರಿಗೆ ಮನ್ಸಿಗೆ ಬೇಜಾರಾಗತ್ತೆ, ಅಯ್ಯೋ ಪಾಪ ಈ ಮರಿಗಳಿಗೆ ಹಾಕಕ್ಕೆ ಬಿಸ್ಕೆಟೇ ಇಲ್ವಲ್ಲ ಈಗ ನನ್ನ ಹತ್ರ. ಯೋಚನೆ ಮಾಡ್ತಾ ಇರ್ತಾರೆ. ಹಿಂಗೆ ಯೋಚನೆ ಮಾಡೋ ಅಷ್ಟ್ರಲ್ಲಿ ಇನ್ನೇನೋ ಫೋನ್ ಬರುತ್ತೆ, ಫೋನಲ್ಲಿ ಮಾತಾಡ್ತಾರೆ. ಸ್ವಲ್ಪ ಹೊತ್ತಾಗತ್ತೆ. ಆದ್ಮೇಲೆ ಅವ್ರಿಗೆ ನೆನಪಾಗತ್ತೆ, ನಿನ್ನೆ ದಿನ ಯಾರೋ ಫ್ರೆಂಡ್ ಮನೆಗ್ ಬಂದವರು ಎರಡು ಬಿಸ್ಕೆಟ್ ನ ಮನೇಲೆ ಬಿಟ್ಬಿಟ್ಟು ಹೊರಟೋಗಿರ್ತಾರೆ. ಸರಿ, ಇವ್ರು ಅಯ್ಯೋಯ್ಯೋ ಅದೆರಡು ಬಿಸ್ಕೆಟ್ ಇದೆಯಲ್ಲ ಅಡಿಗೆ ಮನೆಯಲ್ಲಿ, ತಗೊಳ್ತೀನಿ ಬಿಡು ಅಂತ ಹೋಗ್ತಾರೆ. ಆ ಎರಡು ಬಿಸ್ಕೆಟ್ ತಗೊಂಡು ಆಚೆ ಹೋಗ್ತಾರೆ. ಆಚೆ ಹೋದ್ರೆ ಎಲ್ಲಾ ನಾಯಿ ಮರಿಗಳು ಹೊರಟೋಗಿರುತ್ತೆ. ಆದ್ರೆ ಒಂದೇ ಒಂದ್ ಪುಟ್ಟ ನಾಯಿ ಮರಿ ಅಲ್ಲೇ ಇರುತ್ತೆ. ಇವ್ರು ನೋಡ್ತಾ ಇದ್ದಂಗೆನೆ ಬೊಬೋ ಬೊಬೋ ಅಂತ ಬೊಗಳ್ಕೊಂಡು ಬಾಲ ಅಲ್ಲಾಡ್ಸ್ಕೊಂಡು ಇವ್ರ ಕಡೆ ಓಡ್ ಬರುತ್ತೆ. ಇವರು ಇದ್ದ ಎಲ್ಲಾ ಬಿಸ್ಕೆಟ್ ಅನ್ನು ಆ ನಾಯಿ ಮರಿಗೆ ಹಾಕ್ತಾರೆ. ಆ ನಾಯಿ ಮರಿ ಖುಷಿಯಾಗಿ ಬಿಸ್ಕೆಟ್ ತಿನ್ಕೊಂಡು ಹೋಗುತ್ತೆ. ಸರಿ, ಅದು ಹೋದ್ಮೇಲೆ ಇವ್ರು ಯೋಚನೆ ಮಾಡಕ್ ಶುರು ಮಾಡ್ತಾರೆ, ಇದು ಎಷ್ಟ್ ಚೆನ್ನಾಗಿದೆಯಲ್ಲ, ಇಷ್ಟೊಂದು ನಾಯಿ ಮರಿಗಳ ಹಿಂದೆ ಬಂತು, ಆದ್ರೆ ಸ್ವಲ್ಪ ಹೊತ್ತಾದ್ಮೇಲೆ ಇವ್ರು ಕೊಡಲ್ಲ ಅನ್ನೋ ಅಪನಂಬಿಕೆಯಿಂದ ಹೊಟ್ಟೋಯ್ತು. ಆದ್ರೆ ಈ ನಾಯಿ ಮರಿಗೆ ಅದ್ ಏನೋ ನಂಬಿಕೆ ತಲೆನಲ್ಲ, ನಾನ್ ಕಾಯ್ತಾ ಇದ್ರೆ ಖಂಡಿತ ನಂಗೆ ಏನೋ ಇಲ್ಲಿ ಸಿಕ್ಕೇ ಸಿಗುತ್ತೆ, ಇವ್ರು ನನ್ನ ಕೈ ಬಿಡಲ್ಲ ಅಂತ. ಆದ್ರಿಂದ ಕೊನೆಗೆ ಆ ನಾಯಿ ಮರಿಗೆ ಅಷ್ಟು ಬಿಸ್ಕೆಟ್ ಸಿಕ್ತು. ಅವ್ರು ಅನ್ಕೊಂಡ್ರು, ನಾವು ಜೀವನದಲ್ಲಿ ಹೀಗೆ ಏನೋ ಅನ್ಸುತ್ತೆ ಅಲ್ವಾ, ದೇವ್ರು ನಾವು ಕೇಳಿದ್ದೆಲ್ಲ ಕೊಡ್ತಾ ಇರ್ತಾನೆ, ಯಾವಾಗಾದ್ರೂ ನಾವ್ ಏನ್ ಬಯಸ್ತೀವೋ ಅದು ಬರೋದು ನಿಧಾನ ಆದ್ರೆ, ಬರದೇ ಇದ್ರೆ ದೇವರ ಮೇಲಿನ ನಂಬಿಕೆನೇ ಕಳ್ಕೊಳ್ತೀವಲ್ಲ, ಸಹನೆನೇ ಕಳ್ಕೊಳ್ತೀವಿ. ಬಹುಶಃ ಒಂದೊಂದು ಸರಿ ನಾವು ಬಯಸಿದ್ದು ನಮಗೆ ಸಿಕ್ಕದೇ ಇದ್ರೆ ಆ ನಾಯಿ ಮರಿ ಹೇಗೆ ಬಿಸ್ಕೆಟ್ಗೋಸ್ಕರ ಇವ್ರು ಹಾಕೇ ಹಾಕ್ತಾರೆ ಅಂತ ನಂಬಿಕೆಯಿಂದ ಕಾಯ್ತಾ ಇತ್ತೋ, ಹಾಗೆ ದೇವರು ನಮಗೆ ಖಂಡಿತ ಸಹಾಯ ಮಾಡೇ ಮಾಡ್ತಾನೆ, ನಮ್ಮ ಕೈ ಬಿಡಲ್ಲ ಅನ್ನೋ ನಂಬಿಕೆಯಿಂದ ನಾವು ಸಹನೆಯಿಂದ ಕಾದ್ರೆ ಖಂಡಿತ ದೇವರು ನಮಗೆ ಸಹಾಯ ಮಾಡೇ ಮಾಡ್ತಾನೇನೋ ಅಲ್ವಾ. ನಿಧಾನವಾಗಿ ಆಗ್ಬಹುದು, ಆದ್ರೆ ಖಂಡಿತ ದೇವರು ನಮ್ ಕೈ ಹಿಡಿತಾನೆ ಅನ್ನೋ ನಂಬಿಕೆ ನಮ್ಮಲ್ಲಿರ್ಲಿ ಅಲ್ವಾ ಸ್ನೇಹಿತರೆ. Thank you so much for listening. Thank you.